Namaami Shankara. ಕೃತಿಕಾ ನಕ್ಷತ್ರ ಶುಕ್ರವಾರ ಬಂದ್ರೆ ಮಹಾಯೋಗವಾಗುತ್ತೆ, ಸಿದ್ಧಿಯೋಗ ಆಗುತ್ತೆ. ಲಕ್ಷ್ಮೀ ವಾರ ಶುಕ್ರವಾರ, ಕೃತಿಕಾ ನಕ್ಷತ್ರ ಶಿವನ ವಾರ. ತುಂಬಾ ಅವಿನಾವಭಾವ ಸಂಬಂಧ. ಅಮ್ಮನವರಿಗೆ ಶಿವಯ್ಯ ಅಂದ್ರೆ ಪ್ರಾಣ, ಅದಕ್ಕೆ ಸಿದ್ಧಿಯೋಗ. ಶುಕ್ರವಾರದಂದು ಕೃತಿಕಾ ನಕ್ಷತ್ರ, ಇಲ್ಲ ಕೃತಿಕಾ ನಕ್ಷತ್ರದಂದು ಶುಕ್ರವಾರ. ನೀವು ನೋಡಿ, ಗಮನಿಸಿ ನೋಡಿ, ಶುಕ್ರ ಎಲ್ಲಿ ಬಂದಿದ್ದಾನೆ? ಮಿತ್ರಕಾರಕ ನಾರಾಯಣ ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ. ಅಲ್ಲಿ ನೋಡಿ, ಸೂರ್ಯ ಕೂಡ ಅಲ್ಲಿದ್ದಾನೆ. ಸೂರ್ಯ ಶುಕ್ರ ಕನ್ಯಾ ರಾಶಿಯಲ್ಲಿ. ಶುಕ್ರವಾರ ಲಕ್ಷ್ಮಿ ಶುಕ್ರಗ್ರಹ, ಕೃತಿಕಾ ನಕ್ಷತ್ರ ಶಿವ, ಸೂರ್ಯನ್ ಸಾರ, ಎರಡು ಈಗಲೂ ಇರೋದು ಅದೇ ಭಾವ. ಅದಕ್ಕೆ ಇದನ್ನ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ. ಇಂಥ ದಿನಗಳಂದು ಮಾಡತಕ್ಕಂಥ ಒಂದು ಕೆಲಸ ಕಾರ್ಯಗಳು ಸರ್ವಾರ್ಥವಾಗಿ ಸಿದ್ಧಿಸುತ್ತೆ. ಯಾವುದೇ ವಿದ್ಯೆ, ಯಾವುದೇ ಕೆಲಸ, ಯಾವುದೇ ಆರಂಭ ಅಂತ ಹೇಳ್ತಾರೆ. ಆ ಶುಕ್ರನ ಕೇಂದ್ರದಲ್ಲಿ ಗುರು, ಸೂರ್ಯನಿಗೆ ಕೇಂದ್ರದಲ್ಲಿ ಶನಿ. ನೋಡಿ, ಶುಕ್ರನಿಗೆ ಕೇಂದ್ರದಲ್ಲಿ ಶನಿ, ಗುರು ಬ್ಯೂಟಿಫುಲಿ ಸಿಟ್ಟಿಂಗ್, ಚಂದ್ರ ಮೂಲ ತ್ರಿಕೋಣ. ಯಾರು ತಡೆಯೋದು? ಸರ್ವಾರ್ಥ ಸಿದ್ಧಿಯೇ. ಈ ವಿಚಾರ ತಿಳ್ಕೊಳ್ಬೇಕಾ? ಹಾಗಾದ್ರೆ ಕರೆ ಮಾಡಿ ನಮ್ಮ ಜೊತೆ ನೇರವಾಗಿ ಮಾತನಾಡಲು ಈ ಕೆಳಗಿನ ಸಂಖ್ಯೆಗಳಿಗೆ. Namaami Shankara.